ಹೋಗ್ಬಿಟ್ಟು ಎಲ್ಲರಿಗೂ ಸಭೆ ಸಮಾರಂಭಗಳಲ್ಲಿ ಬರುವಂತದ್ದು, ಶಾಲೆ ಹಾಕ್ಸ್ಕೋ, ತಲೆಗೊಂದು ಹಾರ ಹಾಕ್ಸ್ಕೋ, ಸುಗಂಧರಾಜ ಹಾರ ಹಾಕ್ಸ್ಕೋ, ತಲೆಗೊಂದು ಪೇಟ ಹಾಕಿಸ್ಕೋ, ಕೈಗೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ ಹಾಕೊಂಡು MLAಗಳಿಗೆಲ್ಲ ಸಲಹೆ ಮಾಡ್ಕೊಂಡು ಹೋಗೋ ಸಂಸದ ನಾನಲ್ಲ.
ಎಸ್ ಅನುದಾನ ಕೊಟ್ಟು ಸಭೆ ಸಮಾರಂಭ ಮಾಡಿ ಹಾರ ತುರಾಯಿ ಹಾಕಿಸಿಕೊಂಡು ಎಂಎಲ್ಎಗಳಿಗೆ ಸಲಾಂ ಹೊಡೆಯುತ್ತಾ ತಿರುಗಾಡುವ ಸಂಸದ ನಾನಲ್ಲ, ನನ್ನದೇನಿದ್ದರೂ ನೇರ ನಿಷ್ಠುರ ಅಂತ ಸಂಸದ prathap simha ಅಬ್ಬರಿಸಿದ್ದಾರೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕಿತ್ತೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನರೇಗಾ 14-15ನೇ ಹಣಕಾಸು ಯೋಜನೆ ಮತ್ತು ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದ ಅಡಿ ನೂತನವಾಗಿ ನಿರ್ಮಿಸಿರುವ rajeev gandhi seva kendರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅವರು ಸಂಸದನಾಗಿ ತಾವು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ವಿವರಿಸಿದ್ದಾರೆ. ಇದಕ್ಕೂ ಮೊದಲು rajeev gandhi seva kendra ಕಟ್ಟಡವನ್ನು ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವ k. venkatesh ಅವರೊಂದಿಗೆ ಉದ್ಘಾಟಿಸಿದ ಸಂಸದ prathap simha ನಂತರ ಮಾತನಾಡಿದ್ರು. ನಾನು ಸಂಸದನಾಗಿ 10 ವರ್ಷ ಕಳೆದಿದೆ. ನಾನು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕಾರಣ ಮಾಡಿಲ್ಲ, ಪ್ರಾಮಾಣಿಕವಾಗಿ ಶ್ರಮಿಸಿದ್ದೇನೆ. ಆದ್ರಿಂದ ಮುಂಬರುವ ಲೋಕಸಭಾ ಚುನಾವಣೆಗೆ ನನಗೆ ಮತ್ತೊಂದು ಅವಕಾಶ ನೀಡಬೇಕು ಅಂತ ಸಭೆಯಲ್ಲಿ ಮನವಿ ಮಾಡಿಕೊಂಡ್ರು. ನಾನು ವಿನಾಕಾರಣ ಸಭೆ ಸಮಾರಂಭ ಮಾಡಿ ಸಲಾಂ ಹೊಡೆಸಿಕೊಳ್ಳುವ ಸಂಸದನಲ್ಲ ಅಂತ ಸ್ಪಷ್ಟೀಕರಣ ನೀಡಿದ್ರು.
ಬೆಂಗಳೂರಿಗೆ ನಾವು ಹೈವೇ ಮಾಡಿ ಆಯ್ತು, ಪಿರಿಯಾಪಟ್ಟಣ ಬರ್ಬೇಕು. ಹಾಗಾದ್ರೆ ಮತ್ತೆ ಅದೇ ರಸ್ತೆ ಮೈಸೂರಿಗೆ ಹೋಗಿ ಮೈಸೂರಿಂದ ಬರ್ಬೇಕು, ಕಂಜೆಷನ್ ಜಾಸ್ತಿ ಆಗಿದೆ, ಹುಣಸೂರಿಗಾಗಿ ಬರ್ಬೇಕು. ಅದಕ್ಕೋಸ್ಕರವಾಗಿ ಹೊಸ ಹೈವೇನ ಮಾಡಿಸ್ತಾ ಇದ್ದೀವಿ. ನಿತಿನ್ ಗಡ್ಕರಿ ಅವರು 10ನೇ ತಾರೀಕು ಮೈಸೂರಿಗೆ ಬರ್ತಾ ಇದ್ದಾರೆ. ಅವತ್ತು ಅಧಿಕೃತವಾಗಿ ಕಾರ್ಯಾರಂಭ ಆಗುತ್ತೆ. ಆಲ್ರೆಡಿ ಬೇಸ್ ಕ್ಯಾಂಪ್ ಹಾಕಿ ಡೋಸಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ನಿಮಗೆ ಖಚಿತವಾಗಿ ಭರವಸೆ ಕೊಡ್ತೀನಿ, ಏಪ್ರಿಲ್ ಅಲ್ಲಿ 25 ಒಳಗಡೆ ನಮ್ಮ ಚುನಾವಣೆ ಮುಗಿಯುತ್ತೆ. ಅದಾದ ನಂತರ 15 ತಿಂಗಳಲ್ಲಿ ಮೈಸೂರಿನ ಅಂದ್ರೆ ಪಾಲಹಳ್ಳಿ, ಶ್ರೀರಂಗಪಟ್ಟಣದ ಪಾಲಹಳ್ಳಿಯಿಂದ ಕುಶಾಲನಗರ ರಾಣಿ ಗೇಟ್ ವರೆಗೂ ಕೂಡ 4 ಪಥದ ರಾಷ್ಟ್ರೀಯ ಹೆದ್ದಾರಿ 4130 ಕೋಟಿ ರೂಪಾಯಿನಲ್ಲಿ ಅದನ್ನು ಕಂಪ್ಲೀಟ್ ಮಾಡಿ ಲೋಕಾರ್ಪಣೆಯನ್ನು ಮಾಡಿಸ್ತೀನಿ ಅಂತ ಖಚಿತವಾಗಿ ನಾನು ನಿಮಗೆ ವಿಶ್ವಾಸ ಕೊಡ್ತೀನಿ. ಆಗ ಬೆಂಗಳೂರಿಂದ ಹೊರಟ್ರೆ ಪಿರಿಯಾಪಟ್ಟಣಕ್ಕೆ 2.5 ಅವರ್ಸ್, 2.5 ಗಂಟೆಗೆ ನೀವು ಪಿರಿಯಾಪಟ್ಟಣಕ್ಕೆ ಬಂದು ತಲುಪ್ತೀರಿ. ಅಷ್ಟು ಮಾತ್ರ ಅಲ್ಲ, ಪಿರಿಯಾಪಟ್ಟಣಕ್ಕೆ ಬರ್ಬೇಕಾದ್ರೆ ಅದು ಪಾಲಹಳ್ಳಿಯಿಂದ ಶುರುವಾದ್ರೆ ಹುಣಸೂರು ಹತ್ರ ಇರುವಂತ ಹುಣಸೂರಿನ ಮುಂದೆ ಗೋಣಿಕೊಪ್ಪಕ್ಕೆ ಡಿವಿಯೇಷನ್ ಅಂತ ಹೇಳ್ತೀರಿ, ಆ ಕಳಘಟ್ಟದವರೆಗೂ ಕೂಡ ಗ್ರೀನ್ ಫೀಲ್ಡ್ ಅಲೈನ್ಮೆಂಟ್ ಅಂತ ಹೊಸರಾಮನಹಳ್ಳಿ ಕಟ್ಟೆಮಳವಾಡಿಗಾಗಿ ಬರುತ್ತೆ. ಅಲ್ಲಿ ಬಂದು ಈ ಹೈವೇನ ಜಾಯಿನ್ ಆಗುತ್ತೆ. ಅಲ್ಲಿಂದ ಮುಂದೆ ಹೋಗ್ಕೊಂಡೆ ಚಿಲ್ಕುಂದ ಮತ್ತು ಕಂಪಳಾಪುರಕ್ಕೆ, ಅಲ್ಲ ಸಾರಿ, ಚಿಲ್ಕುಂದ ಕಂಪಳಾಪುರ ಮುಂದೆ ನಿಮ್ಗೆ ಪಿರಿಯಾಪಟ್ಟಣಕ್ಕೆ ಕಾಮನ್ ಬೈಪಾಸ್ ಕೊಡ್ತೀವಿ. ಆ ಬೈಪಾಸ್ ಅನ್ನು ಕೊಟ್ಟು ಅದು ಪಿರಿಯಾಪಟ್ಟಣ ದಾಟಿ ಹೋಗುತ್ತೆ, ಊರ ಆಚೆಗೆ ಹೋಗುತ್ತೆ. ಅಲ್ಲಿಂದ ಮತ್ತೆ ಕೊಪ್ಪ, ಬೈಲುಕೊಪ್ಪ ಮತ್ತು ಕುಶಾಲನಗರಕ್ಕೂ ಕೂಡ ಬೈಪಾಸ್ ಅನ್ನು ಕೊಡ್ತೀವಿ. ಇಂಥ ಒಂದು ಒಳ್ಳೆ ಹೈವೇ ಆಗುತ್ತೆ. ಈ ಭಾಗಕ್ಕೆ ಕೈಗಾರಿಕೆನೂ ಬರಬೇಕು, ರೈತರ ಅಭಿವೃದ್ಧಿನೂ ಆಗಬೇಕು. ಇಷ್ಟೆಲ್ಲ ಒಳ್ಳೆ ಕೆಲಸ ಕಾರ್ಯಗಳನ್ನು ನಾವು ಮಾಡಿದೀವಿ ಅಂತ ಹೇಳಿ ನಿಮಗೆ ವಿನಮ್ರವಾಗಿ ನಿಮ್ಮ ಮುಂದೆ ಹೇಳ್ತಾ, ಎಲ್ಲ ಸಂಸದರ ತರ ಊರಲ್ಲಿ 4 ಜಾತಿ, 4 ಜಾತಿಗೆ 4 ಸಮುದಾಯ ಭವನ, ಎಲ್ಲಾ ಸಮುದಾಯ ಭವನಕ್ಕೂ ಈ ಒಂದು ಒಬ್ರಿಗೆ 50,000 ಕೊಡು, ಒಬ್ರಿಗೆ 2 ಲಕ್ಷ ಕೊಡು, ಒಬ್ರಿಗೆ 3 ಲಕ್ಷ ಕೊಡು, ಸಂಖ್ಯೆಗೆ ಅನುಗುಣವಾಗಿ ಆ ತರ ಅನುದಾನ ಕೊಡುವಂಥದ್ದು. ಹೋಗ್ಬಿಟ್ಟು ಎಲ್ಲರಿಗೂ ಸಭೆ ಸಮಾರಂಭಗಳಲ್ಲಿ ಬರುವಂಥದ್ದು. ಶಾಲೆ ಹಾಕ್ಸ್ಕೋ, ತಲೆಗೊಂದು ಹಾರ ಹಾಕ್ಸ್ಕೋ, ಸುಗಂಧರಾಜ ಹಾರ ಹಾಕ್ಸ್ಕೋ, ತಲೆಗೊಂದು ಪೇಟ ಹಾಕಿಸ್ಕೋ, ಕೈಗೆ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ ಹಾಕೊಂಡು MLAಗಳಿಗೆಲ್ಲ ಸಲಹೆ ಮಾಡ್ಕೊಂಡು ಹೋಗೋ ಸಂಸದ ನಾನಲ್ಲ. ಕೆಲಸ ಮಾಡಿದ್ದೀನಿ ನಾನು, ಈ ಊರಿಗೂ ಕೆಲಸ ಮಾಡಿದ್ದೀನಿ, ಈ ಪಿರಿಯಾಪಟ್ಟಣಕ್ಕೂ ಕೆಲಸ ಮಾಡಿದ್ದೀನಿ, ಈ ಜನರ ಬಯಸೋದಕ್ಕೋಸ್ಕರ.
ಇನ್ನು ಸಚಿವ ಕೆ. ವೆಂಕಟೇಶ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕಿತ್ತೂರು ಗ್ರಾಮದ ಅಭಿವೃದ್ಧಿಗೆ 80 ಲಕ್ಷ ರೂಪಾಯಿ ಅನುದಾನ ನೀಡಿದ್ದು, ಎಲ್ಲ ಸಮುದಾಯದ ಮುಖಂಡರು ನಿಂತು ಅಭಿವೃದ್ಧಿ ಕೆಲಸ ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಕಿತ್ತೂರಮ್ಮನ ದೇವಾಲಯದ ಅಭಿವೃದ್ಧಿಗೂ 3 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ ಅಂತ ಇದೇ ಸಂದರ್ಭ ತಿಳಿಸಿದರು.
ಏನೇನು ಕೆಲಸ ಆಗುತ್ತೋ ಅದನ್ನೆಲ್ಲ ಮಾಡಿಸ್ಕೊಳ್ತಕ್ಕಂಥದ್ದು ಗ್ರಾಮದವ್ರ ಜವಾಬ್ದಾರಿ. ನಿಮ್ಮಲ್ಲಿ ಏನು ಬಾಕಿ ಇದೆ ಕೆಲಸ ನೀವು ಮಾಡ್ತೀರಿ, ಉಳ್ಕೊಂಡಿದ್ದರೆ ಇನ್ನೆಲ್ಲೆಲ್ಲಿ ಬಾಕಿ ಆಗಿದೆ ಎಲ್ಲ ಕಡೆ, ಅದು ಮುಸಲ್ಮಾನರು ಇರ್ಬೋದು, ಜನರಲ್ನವ್ರು ಇರ್ಬೋದು, ಯಾರಾದರೂ ಆಗಿ ಇರ್ತಕ್ಕಂಥ ಹಣನ ಎಲ್ಲ ಹಣನೂ ಉಪಯೋಗಿಸ್ಕೊಳ್ಳಿ. ಉಳ್ಕೊಂಡಿರ್ತಕ್ಕಂಥದ್ದು ಅದೇ ನಿಮ್ಮ ವಿಸ್ತೀರ್ಣ ಮೊದಲು ಎಷ್ಟಾಗುತ್ತೆ, ಯಾರು ಇಂಜಿನಿಯರ್ ಯಾರಿಲ್ಲ, ಇದೇನೀಗ ಮುಸಲ್ಮಾನರು ಬೀದಿಗಳಿದ್ದಾವೆ, ಅದನ್ನೆಲ್ಲ ಅವ್ರು ಏನೇನು ಕೇಳ್ತಾರೆ ಅದನ್ನೆಲ್ಲ ಮುಗಿಸಿ, ಉಳ್ಕೆದಲ್ಲಿ ಬೇರೆ ಬೇರೆ ಕಡೆ ಅಲ್ಲಿ ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಯವರೆಲ್ಲ ಇದ್ದಾರೆ, ಅಲ್ಲೂ ಅದನ್ನು ಮಾಡಿ ಮುಗಿಸ್ತಕ್ಕಂಥದ್ದು. ಮತ್ತು ಇಲ್ಲಿ ಊರೊಳಗಡೆ ಏನು ಹೇಳ್ತಾರೆ ಗ್ರಾಮ ಮುಖಂಡರುಗಳೆಲ್ಲ ಸೇರಿ ಗ್ರಾಮ ಪಂಚಾಯತ್ ಅವರೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಮಾಡಿ ಮುಗಿಸಿ. ಏನು ಒಟ್ಟು 80 ಲಕ್ಷ ರೂಪಾಯಿ ಹಣ ಇದೆ. ಮತ್ತು ನಾವು ಮೊದಲು ಇಲ್ಲಿ ಬಂದಾಗ ಗ್ರಾಮದವರು ಕಿತ್ತೂರಮ್ಮನ ದೇವಸ್ಥಾನ ಈ ಕಡೆ ಅದೇನೆಲ್ಲ ಕೇಳಿದರು, ಅದು ಮಂಜೂರಾಗಿದೆ. ಟೆಂಡರ್ ಕರೆದಿದ್ದಾರೆ ಇವತ್ತು, ಯಾವ ನಾಳೆ ನಾಡಿದ್ದು ಟೆಂಡರ್ ಫೈನಲ್ ಯಾವ ಇರಿಗೇಷನ್ ಯಾವಾಗ ಹರಿಯೋದು, ಅದಕ್ಕೆ 3 ಕೋಟಿ ರೂಪಾಯಿ ಹಣ ಮಂಜೂರಾಗಿದೆ, ಟೆಂಡರ್ ಕರೆದಿದ್ದಾರೆ. ಅಲ್ಲಿ ಕಿತ್ತೂರು ಏರಿ ರಿಪೇರಿ ಅದು ಏನೇನಿದೆ ಅದನ್ನೆಲ್ಲ ಕೆಲಸ ಮಾಡಬೇಕು ಅಂತೇಳಿ ಅದರಲ್ಲಿ ಕೆಲವು ಬದಲಾವಣೆ ಮಾಡ್ಕೊಳ್ಳಿ ಅಂತ ನಾನು ಸೂಚನೆ ಕೊಟ್ಟಿದ್ದೀನಿ. ಅಗತ್ಯ ಇರ್ತಕ್ಕಂಥದ್ದು.
ಇದೇ ಸಂದರ್ಭ ಗ್ರಾಮ ಪಂಚಾಯಿತಿ ಪಿಡಿಒ ಸೇರಿದಂತೆ ಸಿಬ್ಬಂದಿಗಳು ಹಾಗೂ ಸದಸ್ಯರು ಮತ್ತು ಗುತ್ತಿಗೆದಾರರನ್ನ ಈ ಸಂದರ್ಭ ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ, ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್, ಉಪಾಧ್ಯಕ್ಷೆ ಪ್ರಭಾವತಿ, ಪಂಚಾಯಿತಿ ಅಭಿವೃದ್ಧಿಕಾರಿ ರಾಜಶೇಖರ್, ಸದಸ್ಯರಾದ RN Jagadish, Deepak, Dinesh, Kaveramma, Beluraiah, Rajamani, Jayasheela, Rajani, Vasanth, Boregowda, Girija, Mahadeva, Nataraju, Manjappa ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.